ಗುರು, ಒಂದು ಹೊಸ ಟ್ರೆಂಡು ಏನು ಗೊತ್ತಾ? ಯಾರೋ ಒಬ್ಬ Celebrity ಇಷ್ಟ ಇಲ್ಲ ಅಂತಂದ್ರೆ ಅವ್ನ ಮೇಲೆ ಚಪ್ಪಲಿ ಎಸೆಯೋದು. ಹೆಂಗಿದೆ ಹೊಸ ಟ್ರೆಂಡು? ಚೆನ್ನಾಗಿದೆ ಅಲ್ಲ? ಇದು ನಮ್ಮ ಕನ್ನಡ ಇಂಡಸ್ಟ್ರಿಲಿ ಮಾತ್ರ ನಡೆದಿದೆ ಅಂತ ಅನ್ಕೊಂಡೆ, ತಮಿಳ್ ಇಂಡಸ್ಟ್ರಿಲಲ್ಲೂ ಕೂಡ ನಡೆದಿದೆ. ಮೊನ್ನೆ ಮೊನ್ನೆನಲ್ಲೂ ವಿಜಯ್ ತಲಪತಿ ಮೇಲೆ ಪಾಪ ಚಪ್ಪಲಿ ಎಸ್ಬಿಟ್ಟಿದ್ರು. ಯಾಕಂದ್ರೆ ವಿಜಯಕಾಂತ್ ಅವರ ಅಂತಿಮ ದರ್ಶನ ಮಾಡೋದಕ್ಕೆ ಹೋದಾಗ ಪಾಪ ಚಪ್ಪಲಿ ಎಸಿದ್ರು ಅವ್ರ ಮೇಲೆ. ಯಾವುದೇ ಒಬ್ಬ Celebrity ಗೆ ನೀವು ಚಪ್ಪಲಿ ಎಸೆದ್ರು ಕೂಡ ಅವನಿನ್ನೂ ಒಂದು ಸ್ಟೆಪ್ ಎತ್ತರಕ್ಕೆ ಹೋಗ್ತಿರ್ತಾನೆ, ಇನ್ನೂ ಹಲವಾರು ಜನರ ಮನ್ಸನ್ನ ಗೆಲ್ತಾ ಇರ್ತಾನೆ ಹೊತ್ತು ನೀವು ಮನ್ಸನ್ನ ಸೋಲ್ತಾ ಇರ್ತೀರಾ. ಯಾರಪ್ಪ ಚಪ್ಪಲಿಲಿ ಹೊಡೆದಿದ್ದು ಅಂತ ಕೇಳ್ತಾರೆ. ಆವಾಗ ಆ ಚಪ್ಪಲಿ ಯಾರು ಅಂತ ಹೇಳಿದ್ರೆ ಅವನಿಗೆ ಸಖತ್ ಅವಮಾನ. ಅವ್ನು ಹೊಡೆದ ಅಂದ್ಬಿಟ್ಟು ಕಿರೀಟ ಕೊಟ್ಬಿಡಲ್ಲ ಯಾರೂನು. ಆ ಟೈಮಲ್ಲಿ ಚಪ್ಪಲಿ ಒದೆ ತಿಂದು ಸೈಲೆಂಟಾಗಿ ಎದ್ದು ಹೋಗ್ತಾರ ನೋಡಿ, ಅವನೇ ಕಣ್ರಿ ಎಲ್ಲಾರ ಮನ್ಸು ಗೆಲ್ಲಕ್ ಸಾಧ್ಯ ಆಗೋದು. ಯಾಕೆ ಒಬ್ಬ ಸೈಲೆಂಟ್ ವ್ಯಕ್ತಿ ಯಾವಾಗ್ಲೂ ಗೆಲ್ತಾನೆ, ಒಬ್ಬ ವೈಲೆಂಟ್ ವ್ಯಕ್ತಿ ಯಾವಾಗ್ಲೂ ಸೋಲ್ತಾ ಇರ್ತಾನೆ ಅನ್ನೋದಕ್ಕೆ ಒಂದು ಚಿಕ್ಕ ಎಕ್ಸಾಂಪಲ್ ಕೊಡ್ತೀನಿ. ಕೃಷ್ಣ ಆ ಮೂಮೆಂಟ್ ಏನೇನ್ ಬೇಕೋ ಸೈಲೆಂಟಾಗಿ ರಿಯಾಕ್ಟ್ ಮಾಡ್ತಿದ್ದ, ಕರೆಕ್ಟ್ ಅಲ್ವಾ? ಒಬ್ಬ ಕಂಸ ಯಾವ ಥರ ಏನ್ ಮಾಡ್ತಿದ್ದ, ಒಬ್ಬ ವೈಲೆಂಟ್ ಆಗಿರ್ತಿದ್ದ. ಕೊನೆ ಗೆದ್ದಿದ್ ಯಾರು? ಕೃಷ್ಣ. ಬಾಹುಬಲಿ ಪಿಕ್ಚರಲ್ಲಿ ಅವನಿಗೆ ಎಷ್ಟು ಹರ್ಟ್ ಆಗುತ್ತೆ, ಅವನ್ನ ತುಳಿಯಕ್ಕೆ ಬಲ್ಲಾಳ ದೇವ ಆಗ್ಲಿ ಬಿಜ್ಜಲ ದೇವ ಆಗ್ಲಿ ಸಿಕ್ಕಾಪಟ್ಟೆ ಕಷ್ಟ ಪಡ್ತಿರ್ತಾರೆ, ಏನೂ ಆಗ್ತಿರಲ್ಲ. ಮನ್ಸ್ ಗೆದ್ದಿದ್ದು ಬಾಹುಬಲಿನ ಬಲ್ಲಾಳ ದೇವನ? ಇವಾಗ ಕರೆಕ್ಟಾಗಿ ಯೋಚನೆ ಮಾಡಿ, ಚಪ್ಪಲಿ ಹೊಡೆಯೋಕಿನ ಮುಂಚೆ ಬಾಹುಬಲಿ ಥರ ಇರೋ ಕ್ಯಾರೆಕ್ಟ್ರು ಅವನೇನಾದ್ರೂ ತಿರುಗ್ ಬಿದ್ರೆ ಬಲ್ಲಾಳ ದೇವ ಒಂದು ಸೆಕೆಂಡ್ ಮೇಲೆ ಹೋಗ್ಬಿಡ್ತಾನೆ. ಸೊ ಅವ್ನು ಸೈಲೆಂಟ್ ಆಗಿರೋನ ಯಾವತ್ತು ಯಾರನ್ನೂ ಕೆಣಕಕ್ಕೆ ಹೋಗ್ಬೇಡಿ. ಆ್ಯಕ್ಚುಲಿ ಗೆಲ್ಲದೆ ಒಬ್ಬ ಸೈಲೆಂಟ್ ಆಗಿರೋ ವ್ಯಕ್ತಿ. ಎಲ್ಲ ಹರಾಕೊಂಡಿರೋರು ಸುಮ್ಮನೆ ಹೆಸ್ರಿಗಷ್ಟೇ, ಏ ನಾನು ಯಾರು ಗೊತ್ತಾ, ಏ ನಾನು ಯಾರು ಗೊತ್ತಾ, ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾರಲ್ಲ, ಯಾವತ್ತೂ ಮೇಲೆ ಬೆಳೆಯಕ್ಕೆ ಸಾಧ್ಯನೇ ಇಲ್ಲ, ಹೆಸ್ರು ಮಾತ್ರ ಹೋಗ್ತಿರ್ಬೋದು ಅಂತ. ಒಬ್ಬ ಸೈಲೆಂಟಾಗಿ ಅವ್ನು ಕೆಲಸ ಮಾಡ್ತಾನಲ್ಲ, ಅವ್ನು ಮಾತ್ರ ಗೆಲ್ಲಕ್ಕೆ ಸಾಧ್ಯ ಆಗುತ್ತೆ. ಸಿ ಫಾರ್ ಎಕ್ಸಾಂಪಲ್ ನಿಮಗೆ ಕನ್ನಡ ಬಿಗ್ ಬಾಸ್ ಹೇಳ್ತೀನಿ ಕೇಳಿ. ಇವಾಗ ವಿನಯ್ ಅವ್ನು ಕೆಟ್ಟವನು ಅಂತ ಹೇಳ್ತಲ್ಲ, ಆಟಿಟ್ಯೂಡು ಆ ವೈಲೆಂಟ್ ಆಗಿ ತೋರಿಸ್ತಾ ಇದೆ. ಮಾತು ಮುಂಚೆ ಏ ಏನ ನಾನು ಯಾರು ಗೊತ್ತಾ, ಹ್ಞೂ ಆ ಒಂಬ ಸ್ವಲ್ಪ ರೋಡಿಸಮ್ ಥರ ಮಾತಾಡ್ತಾರೆ. ಅದೇ ಒಬ್ಬ ಡ್ರೋನ್ ಪ್ರತಾಪ್ನ ನೋಡಿ ಎಷ್ಟು ಸೈಲೆಂಟಾಗಿ ರಿಯಾಕ್ಟ್ ಮಾಡ್ತಾನೆ, ಕರೆಕ್ಟ್ ಅಲ್ವಾ? ಸ್ಟ್ರಾಟಜಿ, ನಾವು ಗೆಲ್ಲೋರು ಯಾವತ್ತೂ ಕೂಡ ಕೂಗಾಡಲ್ಲ, ಸೈಲೆಂಟಾಗಿ ಯೋಚನೆ ಮಾಡ್ತಾರೆ, ಕೆಲಸ ಮಾಡ್ತಾರೆ. ಇದು ಮಾರಲ್ ಆಫ್ the story ಏನಂತಂದ್ರೆ, ನೀವು ಚಪ್ಪಲಿ ಹೊಡೆದ್ರಿ, ಯಾರು ಚಪ್ಪಲಿ ಒದೆ ತಿಂದಿರ್ತಾರಲ್ಲ ಅವನೇನಾದ್ರೂ ತಿರುಗಿಸ್ ಹೊಡ್ದ ಅಂದ್ರೆ ಅವನಿಗೂ ಮರ್ಯಾದೆ ಇರಲ್ಲ. ಯಾರಿಗೆ ಚಪ್ಪಲಿ ಹೊಡಿಬೇಕು ಅಂತ ಇದ್ರಲ್ಲ ಹೊಡೀರಿ, ಬೇಜಾರಿಲ್ಲ, ನಿಮ್ಮಿಷ್ಟ ಅದು, ನಿಮ್ ಚಪ್ಪಲಿ ನಿಮ್ದೇ ನಿಮ್ಮಿಷ್ಟ, ಹೊಡೀರಿ. ಆದ್ರೆ ಅವನ್ನ ನೀವು ದೊಡ್ಡ ಮಟ್ಟಕ್ಕೆ ಯಶಸ್ಸಿಗೆ ದಾರಿ ಮಾಡಿಕೊಟ್ಟು ನಿಮ್ಮ ಗೋರಿನ ನೀವೇ ತೋಡ್ಕೊಳಕ್ ಹೋಗ್ತಿರಲ್ಲ, ಈ ಮೆಂಟಾಲಿಟಿ ಇದ್ರೆ ಮಾತ್ರ ಚಪ್ಪಲಿ ಹೊಡೀರಿ. ಸಿಂಪಲ್ ಆಗಿ ಹೇಳ್ಬಲ್ಲೆ. ಇವಾಗ ಎಷ್ಟೊಂದು ಜನ ಪಾಪ ಚಪ್ಪಲಿ ಹೊಡಿತಾರಲ್ಲ Celebrity ಗಳಿಗೆ, ಹೊಡೀರಿ ಸರ್, ನಿಮ್ಮ ಇಷ್ಟ ಸರ್, ಹೊಡ್ಕೊಳ್ಳಿ, ನಮ್ಗೇನು ಬೇಜಾರು. ನಿಮ್ಗೆ ಯಾರೊಬ್ಬ Celebrity ಬರ್ತಾನೆ, ಏ ನಮ್ಮ ಬಾಸ್ ಯಾರು ಗೊತ್ತಾ, ನಮ್ಮ ಬಾಸ್ಗೆ ಹಿಂಗ್ ಡೈರೆಕ್ಟ್ ಆಗಿ ಹೇಳ್ಬಿಟ್ಟವನೆ, ನಮ್ಮ ಬಾಸ್ಗೆ ಹಂಗೆ ಹೇಳ್ಬಿಟ್ಟವನೆ, ಹೊಡೀರ ಚಪ್ಪಲಿ ಹೊಡೀರ, ಏ ಹೊಡೀರ ಅಲ್ಲೇ. ಈಗ ಹಾರ ಹಾಕ ನೆಪದಲ್ಲಿ ಕೂಡ ಅಲ್ಲೂ ಕಲ್ಲಾಕ್ಬಿಟ್ಟಿರ್ತಾರೆ, ಹಾರ ಬಾಸ್ ಅಂದ್ಬಿಟ್ಟು ಹಿಂಗೆ ಹಾಕ್ತಾರೆ. ಯಾರ ಕಂಡ್ರೆ ಇಷ್ಟ ಇರುತ್ತೆ. ಇದೆಲ್ಲ ಬೇಡ ಸರ್, ಈ ಫ್ಯಾನ್ಸ್ ವಾರು ಬಿಟ್ಬಿಡಿ. ನೀವು ಫ್ಯಾನ್ಸ್ ವಾರ್ ಎಷ್ಟೇ ಮಾಡ್ರು ಅಷ್ಟೇ ಸರ್, ನೀವೇನೇ ಮಾಡಾಕಿದ್ರು ಕೂಡ ಅವ್ರು ಚೆನ್ನಾಗೇ ಇರ್ತಾರೆ ಸರ್. ನೀವೆಷ್ಟೇ ಬೈರಿ ಅವ್ರಿಗೆ, ಅವ್ರು ಇನ್ನೂ ಚೆನ್ನಾಗೇ ಇರ್ತಾರೆ. ನೀವೆಷ್ಟೇ ಅಮ್ಮ ಅಕ್ಕ ಅಂತ ಬೈದ್ರು ಕೂಡ ಅವ್ರು ಎತ್ತರವಾಗೇ ಹೋಗಿರ್ತಾರೆ ಇವತ್ತು, ಅವರಂತೂ ಡೌನ್ಫಾಲ್ ಆಗಲ್ಲ. ಅವರು ಅವ್ರ ಯಶಸ್ಸನ್ನ ನೋಡ್ಕೊಂಡು ಹೋಗ್ತಿರ್ತಾರೆ ಇವತ್ತು. ಯಾರು ಯಶಸ್ಸು ಆಗ್ತಿದ್ರೆ ಏಯ್ ಅವ್ನ ಕಾಲಲ್ಲಿ ಅಯ್ಯ ಅವ್ನ ಅಜ್ಜಿ ಹಂಗೆ ಮಾಡೋಣ ಅನ್ಕೊಂಡು ಹೋಗ್ತಾರೆ. ನಾನು ಯಾಕೆ ಈ ವಿಚಾರ ಹೇಳ್ದೆ ಅಂತ ಅಂದ್ಬಿಟ್ಟು ಸ್ಟಾರ್ಟಿಂಗೇ ನಿಮ್ಗೆ ಅರ್ಥ ಆಗಿರುತ್ತೆ ಅನ್ಕೋತೀನಿ. Celebrity ಗಳಿಗೆ ಚಪ್ಪಲಿ ಹೊಡೆಯೋಕ್ಕಿಂತ ಮುಂಚೆ ದಯವಿಟ್ಟು ಯೋಚನೆ ಮಾಡಿ. ಯಾರೇ ಆಗಲಿ, ಕನ್ನಡ Celebrity ಗಳಿಗೆ ಆಗಲಿ, ಅಥವಾ ಯಾವುದೇ ಒಬ್ಬ ತಮಿಳ್ ನಟಂಗೆ ಆಗಲಿ, ಅಥವಾ ಇನ್ನೊಬ್ಬ ನಟಂಗೆ ಆಗಲಿ, ಅಥವಾ ಹಿಂದಿ ನಟಂಗೆ ಆಗಲಿ, ಯಾರೇ ನಟಂಗೆ ಆಗಲಿ, ನೀವೇನೋ ಬೈತೀರಾ, ಒಂದು ಕಾಮೆಂಟ್ ಮಾಡ್ತೀರಾ, ಕಾಮೆಂಟ್ ಮಾಡಿ, ಪರವಾಗಿಲ್ಲ.
ಅದು ನಿಮ್ಮ ಇಷ್ಟ ಸರ್, ನಾವು ಯಾರೂ ಹೇಳೋಕ್ಕಾಗಲ್ಲ. ಯಾರೇ ಅಮ್ಮ ಅಕ್ಕ ಅಂತ ಯಾರಿಗೆ ಯಾರೇ ಕಾಮೆಂಟ್ ಹಾಕಿದ್ರೆ ನಾವು ಯಾರು ಏನು ಮಾಡೋಕ್ಕಲ್ಲ, ಅದು ಅವ್ನು ಇಷ್ಟ ಆಗ್ರು ಏನೋ ಅಂದ್ಬಿಟ್ಟು ಬಿಟ್ಬಿಡ್ಬೋದು, ಏನೋ ಅಂತ ಅನ್ಕೊಂಡು ಸುಮ್ಮನೆ ಹೋಗೋದು. ಬಟ್ ಚಪ್ಪಲಿ ಹೊಡೆಯೋದಿರೋದೆಲ್ಲ. ಸೊ I think example ಹೇಳಿದ್ದೀನಿ, ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ಬುದ್ಧಿವಂತರಿಗೆ ಮಾತ್ರ. ಮತ್ತೆ ನಿಮ್ಮ ಮುಂದೆ ಬರ್ತೀನಿ, ಅಲ್ಲಿವರೆಗೂ.